ಇದು ಹಳೆ ಶೇಡ್ ತೆಗೆದು ಹೊಡ್ದಾರ ಸರ. ನಾವು ಆ್ಯಕ್ಚುಲಿ ರಾತ್ರಿ ಊಟ ಮಾಡಕ್ಕೆ ಹೋಗಿದ್ವಿ ಸರ. ಊಟ ಮಾಡಕ್ಕೆ ಹೋಗಿ ಅಲ್ಲಿ ಪಾನ್ ಶಾಪಿಗೆ ಪಾನ್ ತಿನ್ನಕ್ಕಂತ ಹೋಗಿದ್ವಿ ಸರ. ಇದು ಕಮರಿಪೇಟೆ ಪೊಲೀಸ್ ಸ್ಟೇಷನ್ ಇಸ್ಲಾಮಿಯಾ ಹೋಟೆಲ್ ಐತ್ರಿ, ಅದ್ರ ಮುಂದೆ ಒಂದು ಪಾನ್ ಶಾಪ್ ಐತ್ರಿ. 12:30 ಸುಮಾರು ಪಾನ್ ತಿನ್ನಕ್ಕಂತ ಹೋಗಿದ್ವಿ ರೀ. ಆ ಟೈಮಿಗೆ ಆ ಹುಡುಗ ಅಲ್ಲಿ ಇದ್ದಿದ್ದು ನಮ್ಗೆ ಗೊತ್ತಿಲ್ಲ ಸರ. ಪೃಥ್ವಿ ಬೇತಾಪಲ್ಲಿ ಅಂತೇಳಿ. ಹಾಂ, ನಾವು ಅಚಾನಕ್ ಅದೇ ಟೈಮಿಗೆ ಅಲ್ಲಿ ಹೋಗೀವಿ ರೀ. ಅವ್ರು ಆ ಹುಡುಗ ಅಲ್ಲಿಂತ್ರನ ಹೊಡ್ಯಕ್ಕೆ ಚಾಲು ಮಾಡಿಬಿಟ್ಟ ಸರ್ ನಮ್ಗೆ. ಒಂದು 4 ಮಂದಿ ಹುಡುಗರು ಸರ್ ಅವರು. ಅಲ್ಲಿಂತ್ರ ಹೊಡ್ಕೊಂಡು ಗಾಡ್ಯಾಗ ಹಾಕ್ಕೊಂಡು ಮತ್ತು ಅವ್ರು ಏರಿಯಾ ಕಡೆ ಕೆ ಕೆ ಅಡ್ಡ ಅಂತ ಸರ್ ಅದು, ಅಲ್ಲಿ ಕರ್ಕೊಂಡೋಗಿ ಅಲ್ಲೆಲ್ಲ ಹೊಡೆದು ಕಟ್ಗೆ ಬಾರ್ ತೊಗೊಂಡು ಹೊಡೆದು ಮತ್ತು ಬಾರ್ ಸರ್, ಬಾರ್ ತೊಗೊಂಡು ಹೊಡ್ದಾರೆ ಸರ. ಮತ್ತು ಅಲ್ಲಿಂತ್ರ ಅವ್ರು ಶೆಡ್ಡಿಗೆ ಕರ್ಕೊಂಡು ಹೋದ್ರು ಸರ. ಶೆಡ್ಡಿಗೆ ಕರ್ಕೊಂಡೋಗಿ ಬಟ್ಟೆ ಬಿಚ್ಚಿ ಕಟ್ಗೆ ಮತ್ತು ರಾಡ್ ತೊಗೊಂಡು ಹೊಡ್ದಾರೆ ಸರ್. ರಾಡ್ ತೊಗೊಂಡು ಹೊಡ್ದಾರೆ ಸರ್. ಮತ್ತು ಚಾಕು ತೊಗೊಂಡು ಅಲ್ಲೇ ಮಾಡಕ್ಕೆ ಬರತ್ತಿದ್ರು ಸರ. ನಾ ಅವ್ರಿಗೆ ದುಗುಸಿ ತಪ್ಪಿಸ್ಕೊಂಡು ಬಂದೀನಿ ಸರ್.
ಅವರು ಹಳೇದು ಇದು ಹಿಡ್ಕೊಂಡು ಹೊಡೆದಾರ ರೀ, ಹಳೇದು ದ್ವೇಷ ಹಿಡ್ಕೊಂಡು ಹೊಡೆದಾರ ರೀ. ಬರೀ ಫೋನ್ ಮಾಡಿ ಫೋನ್ ಮಾಡಿ, ನೀ ಅಲ್ಲಿಗೆ ಬಾಲೇ, ನೀ ಇಲ್ಲಿಗೆ ಬಾಲೇ, ನೀ ಅಲ್ಲಿ ಹೊಡಿತೇನೆ ಇಲ್ಲಿ ಹೊಡಿತೇನೆ ಅನ್ನೋದು ರೀ. ಫೋನ್ ಮಾಡಿ ಹೆದರ್ಸೋದು ರೀ, ನಮ್ಮ ಮನೆ ಕಡೆನೇ ಅಡ್ಡಾಡೋದು ರೀ. ಬರೀ ಫೋನ್ ಮಾಡಿ ಫೋನ್ ಮಾಡಿ ಟಾರ್ಚರ್. ಅದೇ ರೀ ಹಳೇ ದ್ವೇಷ ರೀ, ನಮ್ಮ ತಂಗಿದ ರೀ. ಅದು ಏನು ಅವನೇನು ಮನ್ಸ್ನಾಗ ಇಟ್ಕೊಂಡಾನೋ ಗೊತ್ತಿಲ್ಲ ರೀ. ಆಕೆ ಏನು ಹೇಳ್ಯಾಳೋ ಗೊತ್ತಿಲ್ಲ ರೀ ನಮಗೂ. ಅಂದ್ರೆ ಇವರು ಫಸ್ಟ್ ಇಷ್ಟಪಟ್ಟಿದ್ದು ರೀ ನಮ್ಮ ಮನೆಯವರು ಅವರು. ನಮಗೆ ಮದ್ವೆ ಆದಮೇಲೆ ಆಗೈತೆ ಅದ್ರ 3 ವರ್ಷ ಆತು ರೀ ಅದು ಆಗಿ. 3 ವರ್ಷ ಆಗೈತಿ. ಅವ್ನು ಏನು ತಲೆಯಾಗ ಇಟ್ಕೊಂಡಾನೋ ಗೊತ್ತಿಲ್ಲ ರೀ. ಏನು ಈಕಿ ಏನು ಹೇಳ್ಯಾಳೋ ಗೊತ್ತಿಲ್ಲ ರೀ, ಏನು ದ್ವೇಷ ಹಿಡ್ಕೊಂಡಾರೋ ಗೊತ್ತಿಲ್ಲ. ಅದು ಈಗ ಅವರು ಅಲ್ಲಿ ಸಿಕ್ಕಿದ್ದಕ್ಕೆ ಹಾಕೊಂಡು ಹೊಡೆದಾರ ರೀ. ಅವನು ನಮ್ಮ ಓಣಿದವನ ರೀ, ಇಂದಿರಾನಗರದವನ ರೀ ಅವನು. ಹಾಂ, ಪೃಥ್ವಿ ಬೇತಾಪಲ್ಲಿ. ಹಾಂ, ಇದು ಆಗೈತೆ ರೀ. ಇದು ಆಗಿ 3 ವರ್ಷ ಆತು ರೀ. ಹಾಂ, ಹಳೇದು ರೀ. ಹಾಂ, ಬಗೆಹರಿಸಿದ್ವಿ. ಆದರೂ ಅವನು ಏನು ದ್ವೇಷ ಹಿಡ್ಕೊಂಡಾನೋ ಗೊತ್ತಿಲ್ಲ ರೀ. ಸುಮ್ಮನೆ ಇದ್ದ ರೀ. ಇದ್ದಕ್ಕಿದ್ದಾಗ ಅವನು ಸಿಕ್ಕಿದ ಕೂಡ್ಲೇನ ಹಾಕೊಂಡೋಗಿ ಹೊಡೆದು ಬಿಟ್ಟಾರಿ, ಬೈಕ್ ಮೇಲೆ ಕರ್ಕೊಂಡೋಗಿ. ಅವರಿಬ್ರು ಇಷ್ಟಪಡತ್ತಾರಂತೆ ರೀ. ಹಾಂ, ಇಷ್ಟಪಡತ್ತಾರೆ, ಅವರಿಬ್ಬರು ಇಷ್ಟಪಡತ್ತಾರೆ. ಇಲ್ಲ ಇಲ್ಲ ರೀ, ನಮ್ಮ ಮನೇಲಿ ಏನೂ ಒಪ್ಪಿಗೆ ಇಲ್ಲ ರೀ. ಅವನು ಅಣ್ಣ ಆಗ್ಬೇಕು ರೀ ಅವನು. ಹಾಂ, ವರ್ಷಿಲ್ಲ ಏನೂ ಇಲ್ಲ ರೀ, ಅಣ್ಣ ಆಗ್ಬೇಕು ರೀ ಅವನು. ಅವನು ಆ ಹುಡುಗಿಗೆ ಫುಲ್ ಟಾರ್ಚರ್ ಕೊಡ್ತಾನೆ ರೀ. ಹಾಂ, ಆ ಹುಡುಗಿ ಕಡೆ ಏನು ಕರೆಕ್ಟ್ ಇಲ್ಲ, ಅವನೇ ರೀ ಆ ಹುಡುಗ ನಮ್ಮ ಸಿಸ್ಟರಿಗೆ. ಆ ಲವ್ವು ಐತ್ರಿ, ಟಾರ್ಚರು ಐತ್ರಿ ಆಕಿಗೆ, ಎರಡೂ ಐತ್ರಿ.
ಹೆಂಡತಿಯ ತಂಗಿ ಯಾರಿರ್ತಾಳೆ ಆಕೆ ಒಬ್ಬ ಹುಡುಗನ ಇಷ್ಟಪಟ್ಟಿದ್ದಾಳೆ ಅಂಥೇಳಿ ಮನೆಯಲ್ಲಿ ರೆಸಿಸ್ಟ್ ಮಾಡಿರ್ತಾರೆ, ಇದು ಬೇಡ, ಈ ಹುಡುಗ ಸರಿ ಇಲ್ಲ ಅಂತಂದು. ಹಂಗಾಗಿ ಅದರ ಹಿನ್ನೆಲೆಯಲ್ಲಿ ಇವರಿದ್ದರೆ ತಾನೇ ರೆಸಿಸ್ಟ್ ಮಾಡೋದು ಅಂತ ಅವ್ರಿಗೆ ಚೆನ್ನಾಗಿ ಬುದ್ಧಿ ಕಲಿಸ್ಬೇಕು ಅಂತೇಳಿ ಇವನು ಪೃಥ್ವಿರಾಜ್ ಅನ್ನುವಂಥವನು ಮತ್ತು ಅವನ ಜೊತೆ 5 ಜನ ಅವನ ಸಹಚರರು, ಒಟ್ಟು 6 ಜನ ಆ ವಿನಾಯಕ್ ಅನ್ನೋವನಿಗೆ ಮಾತಾಡೋದಿದೆ ಬಾ ಅಂತ ಕರ್ಕೊಂಡೋಗಿ ಫೋರ್ಸಿಬಲಿ ಕರ್ಕೊಂಡೋಗಿ ಆಮೇಲೆ ಚೆನ್ನಾಗಿ ಹೊಡೆದಿದ್ದಾರೆ. ಅವನು ಥ್ಯಾಂಕ್ಫುಲಿ ಯಾವುದೇ ಒಂದು ಜೀವಕ್ಕೆ ಹಾನಿಯಾಗಿಲ್ಲ, ಬಟ್ ಸಾಕಷ್ಟು ಪೆಟ್ಟು ಬಿದ್ದಿದೆ. ಹಂಗಾಗಿ ಒಂದು ಕೊಲೆ ಪ್ರಯತ್ನದ ಪ್ರಕರಣ ಮತ್ತು ಅವನ್ನ ಅಪಹರಣ ಮಾಡ್ಕೊಂಡು ಹೋಗಿದ್ದು ಒಂದು ಪ್ರಕರಣ, ಎರಡು ಕಲಂಗಳನ್ನು ಒಳಗೊಂಡಂತೆ ಒಂದು ಕಸ್ಬಾ ಪೇಟೆ ಪೊಲೀಸ್ ಠಾಣೆಯಲ್ಲಿ ಪೃಥ್ವಿ ಅನ್ನೋ ಮೇಲೆ ಈಗಾಗಲೇ 4 ಪ್ರಕರಣಗಳಿದ್ದಾವೆ ಮತ್ತು ಇತರರಲ್ಲಿ ಒಬ್ಬನ ಮೇಲೆ ಒಂದು ಕಳ್ಳತನದ ಪ್ರಕರಣ ಇದೆ. ಹಾಗಾಗಿ ಒಂದು ಕೊಲೆ ಪ್ರಯತ್ನದ ಪ್ರಕರಣದಲ್ಲಿ ಒಟ್ಟು 6 ಜನ, ಪೃಥ್ವಿರಾಜು, ನವೀನು, ನಿಖಿಲ್, ಮನೋಜ್, ಯಶವಂತ್ ಮತ್ತು ಪ್ರಭುಕುಮಾರ್ ಅಂತ, ಇವರೆಲ್ಲ ಒಂದೇ ಪರಿಚಯಸ್ಥರು ಮತ್ತು ಆರೋಪಿಗೆ ಮತ್ತು ಈ ಫಿರ್ಯಾದ್ದಾರ ಯಾರಿದ್ದಾರೆ ಅವರಿಗೆಲ್ಲ ಪರಸ್ಪರ ಪರಿಚಯ ಕೂಡ ಭಾಳಷ್ಟು ದಿನದಿಂದ ಇದೆ. ಹಾಗಾಗಿ ಕಮರಿಪೇಟೆ ಪೊಲೀಸ್ ಠಾಣೆಯಲ್ಲಿ ನಾವೊಂದು ಪ್ರಕರಣ ದಾಖಲು ಮಾಡ್ಕೊಂಡು ಒಟ್ಟು